ಮುದ್ದುರಾಮ ಮಂಜರಿ ಇವತ್ತು 20ನೇ ದಿವಸದ ಒಂದು ಸಾಹಿತ್ಯ ಸತ್ಸಂಗ. 6ನೆಯ ಪ್ರಕರಣ, ಮುದ್ದುರಾಮ ಮುಂಜರಿಯಲ್ಲಿ 6ನೆಯ ಪ್ರಕರಣ. ಶಿರೋನಾಮೆ ಅರಿವು ಜೀವನ ಮುಕುಟ. ಅರಿವು ಜೀವನ ಮುಕುಟ. ಇಲ್ಲಿ 73 ಚೌಪದಿಗಳಿವೆ, 73. ಈಗ ನೋಡಿ, ಅರಿವು ಅಂದ್ರೇನು? ದೇಶೀಯ ಶಬ್ದ ಇದು. ತಿಳಿವಳಿಕೆ, ಜ್ಞಾನ, ಪ್ರಜ್ಞೆ, ಎಚ್ಚರ, ಈ 4 ಅರ್ಥಗಳನ್ನು ನಮ್ಮ ವೆಂಕಟ ಸುಬ್ಬಯ್ಯನವರು ಕೊಟ್ಟಿದ್ದಾರೆ. ಮುಕುಟ ಕಿರೀಟ, ಅದಕ್ಕೆ ಮಕುಟನೂ ಅಂತಾರೆ ಸಂಸ್ಕೃತವಾಗ. ಮಕುಟ ಇಲ್ಲಿಯೂ ಇದು ಮುಕುಟ ಅಂದ್ರೆ ಇದು ಸಂಸ್ಕೃತ ಶಬ್ದ, ನಾಮಪದ, ಅಂದರೆ ತಲೆ ಮೇಲೆ ಇಟ್ಟುಕೊಳ್ಳುವಂಥ ಆಭರಣ. ನೋಡಿ, ಅರಿವು ಜೀವನ ಮುಕುಟ. ಈ ಓದ್ಬೇಕಾದ್ರೆ ನನಗೆ ಒಮ್ಮೆಲೆ ಅರಿವೇ ಗುರು, ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದ ಲಾಂಛನ, ಆ ಶಬ್ದಗಳ ಲಾಂಛನ ಅರಿವೇ ಗುರು ಅಂತ ಹೇಳಿದೆ. ಅಂದರೆ ನಾವು ಎತ್ತರದಲ್ಲಿ ಇರಿಸ್ಕೋಬೇಕು ಅರಿವನ್ನು, ಎಚ್ಚರದಲ್ಲಿ, ಪ್ರಜ್ಞೆಯನ್ನು, ಜ್ಞಾನವನ್ನು, ತಿಳಿವಳಿಕೆಯನ್ನು ನಮ್ಮ ಎಚ್ಚರದಲ್ಲಿ ಇರಿಸ್ಕೊಂಡು ಅದರಂತೆ ನಡೆಯಬೇಕು ಅಂಥೇಳಿ ಈ ಪ್ರಕರಣ ಸಾರಿ ಸಾರಿ ಹೇಳ್ತದೆ. ಆ ಶಿರೋನಾಮೆ ಕೆಳಗಿರುವಂತಹ ಆ ಚೌಪದಿಯನ್ನು ನೋಡೋಣ. ಇದು ಸ್ವಾಭಾವಿಕವಾಗಿ ಅಲ್ಲೇ ಅದರ ಆ ಸಾಲು ಇರ್ತದೆ, ಅದಕ್ಕೆ ಅವರು ಹಾಕಿರ್ತಾರೆ, ಅದಕ್ಕೆ ನಂಬರ್ ಇರಂಗಿಲ್ಲ. ಉಳಿಯುವುದೇ ಬಹುಕಾಲ ನಲಿವ ಕಾಮನ ಬಿಲ್ಲು, ಸುಖವ ನೀಡುವ ವಸ್ತು ಅದೇ ದುಃಖ ಹೇತು. ತನ್ನ ತಾನರಿತಾಗ ಇಲ್ಲದಾರುಣ ದುಃಖ, ಅರಿವು ನಲಿವಿನ ಬೀಜ ಮುದ್ದುರಾಮ, ಅರಿವು ನಲಿವಿನ ಬೀಜ ಮುದ್ದುರಾಮ. ಹೆಂಗ ಅಂತಂದ್ರೆ ಸುಖ ದುಃಖದ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದಾರೆ ಇಲ್ಲಿ. ಸುಖ ಬಂತು, ಸಂತೋಷ ಪಡ್ತಾ ಇದ್ದೇವೆ, ಅದ್ರ ಹಿಂದೆ ದುಃಖನೂ ಬರ್ತದೆ. ಅದ್ರ ಬಗ್ಗೆ ಭಾಳ ದೊಡ್ಡ ವಿಶ್ಲೇಷಣೆ ಸಾಕಷ್ಟು ದೊಡ್ಡ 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 ವಿದ್ವಾಂಸರು ಬರೆದಾರ, ನಾನೇನು ಹೆಚ್ಚಿಗೆ ಹೇಳಲ್ಲ. ಸುಖ ದುಃಖ ಒಂದು ಕಾಯಿನ್ ಇತ್ತಂದ್ರೆ ಅದರ ಎರಡೂ ಬದಿ, ರಾಜ ರಾಣಿ ಎರಡೂ ಬದಿಯೇ ಇರ್ತದೆ ಸುಖ ದುಃಖ ಅಂತಂದ್ರೆ. ಅದನ್ನು ಚೆನ್ನಾಗಿ ತಿಳ್ಕೋಬೇಕು. ಆ ಅರಿವೇನದಲ್ಲ, ಆ ಅರಿವು ನಲಿವಿನ ಬೀಜ ಅಂತ ಹೇಳ್ತಾರೆ ಈಗ ಅಂತ ಮುದ್ದುರಾಮ್ ಹೇಳ್ತಾನೆ. ಈಗ ಮುಂದೆ ನಾನು ಸಾಕ್ತೇನೆ 1ನೇ ಚೌಪದಿ.
ಆಮೇಲೆ 1ನೇ ಚೌಪದಿ 244 ಏನು ಹೇಳ್ತಂದ್ರೆ, ಅವರಿವರ ಹೆಗಲೇರಿ ಬೆಳೆದವರೇ ನಾವೆಲ್ಲ, ನನ್ನದೆನ್ನುವುದೇನು ವಿಶ್ವಚರಿತೆಯಲಿ ವಿಶ್ವಚರಿತೆಯಲಿ ಅಹಮಿಕೆಯ ಏಣಿ ಮುರಿದಾಗ ನಿಶ್ಚಿಂತೆ, ಪರಿಮಿತಿಯ ಮತಿ ನಮದೋ ಮುದ್ದುರಾಮ. ಈ ಬುದ್ಧಿಗೆ ಒಂದು ಪರಿಮಿತಿ ಇದೆ. ಬುದ್ಧಿಗೆ ಒಂದು ಪರಿಮಿತಿ ಅಂದ್ರೆ ಮಿತ. ನೀವು ಎಷ್ಟಂತ ಓದ್ಬೋದು. ನೀವು ಒಂದು ದೊಡ್ಡ ಲೈಬ್ರರಿಗೆ ಹೋಗ್ರಿ, ಅಲ್ಲಿ ಸುತ್ತಮುತ್ತಲು ನೋಡ್ರಿ, ಏನು ಪುಸ್ತಕ ಏನು ಪುಸ್ತಕ, ಎಷ್ಟಂತ ಓದ್ಬೋದು ನಾವು. ಅದಕ್ಕೆ ಬುದ್ಧಿಗೆ ಒಂದು ಮಿತಿ ಇದೆ, ಪರಿಮತಿಯ ಮತಿ ನಮ್ಮದು ಅಂಥೇಳಿ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಅದಕ್ಕೆ ನೀವು ಅರಿಸ್ಕೋಬೇಕು, ತಿಳ್ಕೋಬೇಕು, ಅದು ಅವಶ್ಯದ, ಅದು ಅವಶ್ಯದ ತಿಳ್ಕೊಂಬೋದು ಅಂಥೇಳಿ ಇಲ್ಲೇ ಮುದ್ದುರಾಮ ಹೇಳ್ತಾ ಇದ್ದಾನೆ. ತಿಳ್ಕೊಂಡು ಅದರಂತೆ ಒಳ್ಳೆಯವರಾಗಿ ಬದುಕಬೇಕು ಅನ್ನಂಥೇಳಿ. ಈ ಪ್ರಕರಣದಲ್ಲಿ ಅರಿವು ಎಂಬ ಪದದ ವಿಸ್ತರಣೆಯ ಅರ್ಥವಿನ್ಯಾಸವಿದೆ. ಅಂದ್ರೆ ಈ 73 ಚೌಕದಿಗಳಲ್ಲಿ ಒಂದು ಅಧ್ಯಾತ್ಮದ ಹೊಳಪು, ಅಧ್ಯಾತ್ಮದ ಒಂದು, ಯಾಕಂದ್ರೆ ಅರಿವು, ತಿಳುವಳಿಕೆ, ಜ್ಞಾನ ನನ್ನದು ಅಂತ ಯಾರು ತಿಳ್ಕೊಂಡಾರೋ ಅವರು ಅಧ್ಯಾತ್ಮದವರೇ, ಅಧ್ಯಾತ್ಮಿಗಳೇ ಅಂತ ನಾವು ಹೇಳ್ಬೋದು. ಅದಕ್ಕೆ ಈ ಪ್ರಕರಣ ಸ್ವಲ್ಪ ಅಧ್ಯಾತ್ಮದವರಿಗೆ ಭಾಳ ಮಹತ್ವದ್ದು, ಅಧ್ಯಾತ್ಮದ ಆಸಕ್ತದವರಿಗೆ, ಆ ರುಚಿ ಇದ್ದವರಿಗೆ ಅಂತ ಹೇಳ್ತೇನೆ. ನೋಡಿ, ಮುಂದೆ ಬಂತು 248. ಎಳ್ಳಿನಲ್ಲಿ ಎಣ್ಣೆ ಇದೆ, ಎಳ್ಳಿನಲ್ಲಿ ಇದೆ ಎಣ್ಣೆ, ಕಲ್ಲಿನಲ್ಲಿ ಇದೆ ಬೆಂಕಿ, ಹೂವಿನಲ್ಲಿ ನರುಗಂಪು ಇದೆ ಇಲ್ಲಿ ಅಲ್ಲಿ, ಸತ್ಯ ಶಿವರೂಪದಲ್ಲಿ ದೇವನಿರುವನು ಮನದಿ, ಅರಿತರಿದೆ ಆನಂದ ಮುದ್ದುರಾಮ. ಎಷ್ಟೊಂದು ಅಧ್ಯಾತ್ಮ ತತ್ವವನ್ನು ಇಲ್ಲಿ ಮುದ್ದುರಾಮ ಹೇಳ್ತಾ ಇದ್ದ ನೋಡ್ರಿ. ಎಣ್ಣೆ ಇರ್ತದೆ ಹಳ್ಳ್ಯಾಗ, ಹೌದು. ಕಲ್ಲಿನೊಳಗೆ ಬೆಂಕಿ ಅದ, ಹೌದು. ಹೂವಿನೊಳಗೆ ಸುವಾಸನೆ ಇರ್ತದೆ, ಹೌದು. ಎಲ್ಲ ಇರ್ತದೆ. ಅದರಂತೆ ಸತ್ಯ ಶಿವ ರೂಪದಲ್ಲಿ ದೇವನಿರುವನು ಮನದಿ, ನಮ್ಮ ಒಳಗೆ ಸಚ್ಚಿದಾನಂದ ಅಂದ್ರೆ ಅವ ಇಲ್ಲಿ ಒಳಗಿದ್ದಾನೆ. ಅರಿತ ಅದನ್ನು ತಿಳ್ಕೊಂಡ್ರೆ ಆನಂದವೇ ಆನಂದ ಅಂತ ಹೇಳ್ತಾನೆ. ಆಮೇಲೆ ನೋಡಿ, ಓದೋದ್ರ ಬಗ್ಗೆ, ಅಧ್ಯಯನದ ಬಗ್ಗೆ ಎಷ್ಟೊಂದು ಅದ್ಭುತವಾದಂಥ ಚೌಪದಿ ಇದು. ಓದಿನಿಂದ ವಿಕಾಸ, ಓದಿನಿಂದಲೇ ಶಾಂತಿ, ಓದು ಅರಿವಿಗೆ ದಾರಿ ದಿವ್ಯತೆಗೆ ಕೊಂಡಿ, ಈ ಬಾಳ ಕ್ಲಿಷ್ಟತೆಗೆ ಪರಿಹಾರ ಓದುವಿಕೆ, ಅಧ್ಯಯನ ಪರಮಗುಣ ಮುದ್ದುರಾಮ, ಅಧ್ಯಯನ ಪರಮಗುಣ ಮುದ್ದುರಾಮ. ಎಷ್ಟು ಮಹತ್ವದ ಅಧ್ಯಯನ ಮಾಡೋದು ಪ್ರತಿಯೊಬ್ಬ ತನ್ನ ಜೀವನದಲ್ಲಿ. Study, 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 the rank is ready ಅಂಥೇಳಿ ನಾವು ಮಕ್ಕಳಿಗೆ ಹೇಳ್ತಾ ಇದ್ದೀವಲ್ಲ, ಅದು ನಮಗೂ ಅಪ್ಲೈ ಆಗ್ತದೆ. ಅಧ್ಯಯನ ಮಾಡ್ಕೋತಾ ಇರಬೇಕು, ಮಾಡ್ಕೋತಾ ಇರಬೇಕು ಅಂತ ಹೇಳ್ತಾನೆ. ಸೊ ಅದಕ್ಕೆ ನಾವೀಗ ಮುಂದಿನ ಮುಕ್ತಕ ಚೌಪದಿ ಹತ್ತಿರ ಹೋಗೋಣ. ಅರಿವು ಪ್ರಜ್ಞಾದೀಪ ಅಂತರಂಗದ ರತ್ನ, ಆಹಾ, ಮತಿಯಿಂದ ಬಾಳಿಗಿದೆ ನವದಾರಿ ನಕ್ಷೆ, ಪೂರ್ಣ ಋತ ದರ್ಶನಕ್ಕೆ ತಿಳಿವು ತರಣಿಯ ಕಿರಣ, ಧೀಶಕ್ತಿಯೆಂಬದುಕು ಮುದ್ದು ರಾಮ. ನೋಡಿ, ಧೀಶಕ್ತಿ ಅಂತ ಅದ್ಭುತವಾದ ಶಬ್ದವನ್ನು ಉಪಯೋಗ ಮಾಡ್ಯಾರ. ಏನಪ್ಪ ಧೀಶಕ್ತಿ? ಅದು ಅರಿವಿನಿಂದನೇ ಬಂದಿರ್ತದೆ, ಸ್ವಾಭಾವಿಕ ಅರಿವಿನ ಒಂದು ರೂಪವೇ ಅರಿವೇ ಅನ್ನಬಹುದು. ಅದಕ್ಕೆ ಒಳಗಿರ್ತದೆ ಅದು ಹೋಗಿ ನಮ್ಮ ಮೆದುಳಿನಲ್ಲಿ ಇರ್ತದೆ ಆ ಧೀಶಕ್ತಿ. ಅದನ್ನು ಎಷ್ಟು ಚಂದ ವರ್ಣನ ಮಾಡ್ತಾರೆ ನೋಡ್ರಿ. ಅದು ಆ ಪ್ರಜ್ಞಾದೀಪ, ಅರಿವು ಅಂದ್ರೆ ಪ್ರಜ್ಞಾದೀಪ, ಅಂತರಂಗದ ರತ್ನ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಮಧುರಾಮ. ಈ ರೀತಿ ಅದ್ಭುತವಾದಂಥ ಒಂದು ಅವೇರ್ನೆಸ್ is key, ಜೀವನಕ್ಕೆ ಅವೇರ್ನೆಸ್ is key ಅಂಥೇಳಿ ಜೆ ಕೃಷ್ಣಮೂರ್ತಿ ಹೇಳಿದ್ದನ್ನು ನಾನು ಹೇಳ ಬಯಸ್ತೇನೆ. ಧೀಶಕ್ತಿ ಭಾಳ ಮಹತ್ವದ್ದು, ಪ್ರತಿ ಕ್ಷಣದ ಜೀವನವೇ ಉತ್ತಮ ಜೀವನ ಅನ್ನುವಂಥ ಮಾತನ್ನು ಅವರು ಪ್ರತಿಪಾದಿಸ್ತಾ ಇದ್ದರು. ಇನ್ನು ಹಿರಿದೆನ್ನುವುದಾವುದಿದೆ ನಮಿಸದಕ್ಕೆ ನೀ ಮೊದಲು, ನೈರಾಶ್ಯದಳಿಸಿದಕ್ಕೆ ಅದೇ ದಿವ್ಯದಾರಿ, ಪರಿಶುದ್ಧ ನೆಲೆಯಲ್ಲಿ ಜಾಗೃತಿಯ ದೀಪ್ತಿಯಿದೆ, ಅರವಿಗಭಿಮುಖನಾಗು ಮುದ್ದು ರಾಮ. ನಿಮ್ಮ ಎಷ್ಟೋ ಸಹ ಜೀವನದಾಗ ನಾವೊಬ್ಬರೇ ಇರಂಗಿಲ್ಲ ರೀ, ನಮ್ಗಿಂತ ದೊಡ್ಡವ್ರು ಇರ್ತಾರೆ, ದೊಡ್ಡದಿರ್ತದೆ, ದೊಡ್ಡತನದಿರ್ತದೆ. ಅದಕ್ಕೆಲ್ಲ ನೀನು ಗೌರವ ಕೊಡಬೇಕು, ನಮಸ್ಕಾರ ಮಾಡಬೇಕು. ಆವಾಗ ನಿನ್ನ ಹತ್ರ ಇರುವಂಥ ಎಲ್ಲ ಒಂದು ನೈರಾಶ್ಯತನ, ಅಂದರೆ ಒಂದು ನಮೂನಿ ನಿರುತ್ಸಾಹತನ, ಅದು ಎಲ್ಲ ಹೋಗಿಬಿಡ್ತದೆ. ಅದೊಂದು ದಿವ್ಯ ದಾರಿ ಆಗ್ತದೆ. ನೀ ಹಿರಿಯರು ನೋಡ್ತಿರಲ್ಲ, ಆವಾಗ ದಾರಿ ದಾರಿ ಆಗ್ತದೆ. ಆಮೇಲೆ ಅಲ್ಲಿ ಎಚ್ಚರ ಆಗ್ತದೆ. ಎಚ್ಚರಾಗಿ ನಿನ್ನ ಹತ್ತಿರ ಒಳಗೊಂದು ಜ್ಯೋತಿ ಬೆಳಗ್ತದೆ. ಯಾಕಂದ್ರೆ ನೀನು ಆ ಹಿರಿಯರನ್ನು ಗೌರವಿಸ್ತಾ ಇದ್ದೀಯಲ್ಲ. ಇಂಥ ಅರಿವಿಗೆ ನೀನು ಯಾವಾಗಲೂ ಎದುರುಗೊಳ್ತಾ ಇರಬೇಕು. ಇಂಥ ಅರಿವಿಗೆ ಯಾವಾಗಲೂ ಎದುರುಗೊಳ್ತಾ ಇರಬೇಕು. ನೋಡ್ರಿ ಮುಂದಿಂದು. ಆಮೇಲೆ ಈ ರೀತಿಯಾಗಿ ಅದ್ಭುತವಾದ ಕವನಗಳಿರ್ತದೆ. ಮುಂದಿಂದು ಓದ್ತೇನೆ, ಓದಿ ಬಿಟ್ಬಿಡ್ತೇನೆ ಇವತ್ತು. ಹಿತನುಡಿಯ ತವರಾದ ಕೃತಿಯೊಂದು ಬಳಿ ಇರಲಿ, ತಿರುಕುರುಳಿನಲ್ಲಿ ಇದೆ ಮುತ್ತು ಮಾಣಿಕ್ಯ, ಹಳಬನಾದರೆ ಏನು ಸರ್ವಜ್ಞ ನಮ್ಮವನೇ, ಮಂಕುತಿಮ್ಮನ ನೆನೆಯೋ ಮುದ್ದುರಾಮ. ಅದ್ಭುತ. ಮೂರು ಮಹಾನ್ ಕವನಗಳ, ಒಂದು ಮಹಾನ್ ಅಧ್ಯಾತ್ಮ ಕವನಗಳ ಒಂದು ಹೆಸರನ್ನು ಇಲ್ಲಿ ತಗೊಂಡಾರ. ತಿರುಕುರಳ್ ತಮಿಳುನಾಡಿನವ, ಸರ್ವಜ್ಞ ನಮ್ಮವ, ಮಂಕುತಿಮ್ಮನು ನಮ್ಮವ. ಈ ರೀತಿ ಈ ಮೂವರನ್ನು ಅದ್ಭುತವಾಗಿ ನಿರೂಪಿಸುವಂಥ ಈ ಪದ್ಯ ಭಾಳ ಅದ್ಭುತವಾದ ಪದ್ಯ. ಇದರ ವಿವರಣೆ ನಾಳೆ. ನಮಸ್ಕಾರ ಎಲ್ಲರಿಗೂ.